ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Kriti World Kannada YouTube channel. ಇವತ್ತಿನ ರೆಸಿಪಿ ಬಂದು ನಮ್ಮ ಮಂಡ್ಯ ಸ್ಪೆಷಲ್ ಉಪ್ಸಾರು. ಇವಾಗ ಹಸಿ ಅವರೆಕಾಯಿ ಸೀಸನ್ ಅಲ್ವಾ, ಅದರಿಂದ ಹಸಿ ಅವರೆಕಾಳು ಉಪ್ಸಾರು ರೆಸಿಪಿ ಹಾಕ್ತಿದ್ದೀನಿ. ನಮ್ಮ ಮಂಡ್ಯ ತುಂಬ ವಿಷಯಗಳಿಗೆ ವರ್ಲ್ಡ್ ಫೇಮಸ್, ಅದರಲ್ಲಿ ಒಂದು ಮುದ್ದೆ ಉಪ್ಸಾರು ಕೂಡ. ನಾನು ಮಂಡ್ಯ ಹುಡುಗಿನೇ. ಬನ್ನಿ ಉಪ್ಸಾರು ಹೇಗೆ ಮಾಡೋದು ನೋಡೋಣ. ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ನೀರು, ಕ್ಲೀನ್ ಮಾಡಿ ಇಟ್ಕೊಂಡಿರೋ ಅವರೆಕಾಯಿ, ಒಂದು ಟೊಮೊಟೊ ಹಾಕಿ ಒಂದು ವಿಷಲ್ ಬರೋವರೆಗೆ ಬೇಯಿಸ್ಕೋಬೇಕು. ಇದು ಬೇಯೋ ಟೈಮಲ್ಲೇ ಉಪ್ಸಾರು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಉಪ್ಸಾರು ಟೇಸ್ಟ್ ಚೆನ್ನಾಗಿರ್ಬೇಕಂದ್ರೆ ಮೇಯ್ನ್ ಖಾರ. ಸೊ ಖಾರ ಹೇಗೆ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ಒಂದು ಪ್ಯಾನ್ಗೆ 8ರಿಂದ 10 ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಮೆಣಸಿನ್ಕಾಯಿನ ಹುರ್ಕೋಬೇಕು. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮೆಣಸಿನ್ಕಾಯಿ ರೆಡಿ ಆದಮೇಲೆ ತೊಟ್ಟು ತೆಗೆದು ಚಿಕ್ಕದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ. ಜೀರಿಗೆ ಯಾವಾಗಲೂ ಸ್ವಲ್ಪ ಎಕ್ಸ್ಟ್ರಾ ಇರಬೇಕು. ಜೀರಿಗೆ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಎಕ್ಸ್ಟ್ರಾ ಹಾಕೋದ್ರಿಂದ ಖಾರದ್ದು ಫ್ಲೇವರ್ ಚೆನ್ನಾಗಿರುತ್ತೆ, ಉಪ್ಸಾರು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬೆಳ್ಳುಳ್ಳಿ, 4ರಿಂದ 5 ಹಸಿ ಕರಿಬೇವಿನೆಲೆ, ಚೂರು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಬೇಕಾದ್ರೆ ನೀರು ಸ್ವಲ್ಪ ಸ್ವಲ್ಪನೇ ಹಾಕಿ ಗಟ್ಟಿಗೆ ಗ್ರೈಂಡ್ ಮಾಡ್ಕೋಬೇಕು. ರೆಡಿ ಆಗಿದೆ. ಇವಾಗ ಇದನ್ನು ಒಂದು ಸ್ಮಾಲ್ ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಖಾರ ಜಾರಲ್ಲೇ ಉಳಿಸ್ಕೊಳ್ತೀನಿ. ಇವಾಗ ಅದೇ ಜಾರ್ಗೆ ಬೇಯಿಸಿಟ್ಕೊಂಡಿರೋ ಟೊಮೊಟೊ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನಾನು ಮುದ್ದೆನೂ ರೆಡಿ ಮಾಡ್ಕೊಳ್ತಿದ್ದೀನಿ ಜೊತೇಲಿ. ಸೊ ಉಪ್ಸಾರಿಗೆ ಗ್ರೈಂಡ್ ಮಾಡ್ಕೊಂಡಿರೋ ಟೊಮೊಟೊನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಹಸಿ ಅವರೆಕಾಯಿ ಉಪ್ಸಾರು ರೆಡಿ ಆಗುತ್ತೆ. ನಾವು ಬೇಕಂದರೆ ಸಪ್ರೇಟು ಕಾಳನ್ನು ತೆಗೆದು ಹುರ್ಕೋಬೋದು, ಬೇಡ ಅಂದರೆ ಈ ಥರನೂ ಮಾಡ್ಕೋಬೋದು. ನಾನಿಲ್ಲಿ ಮುದ್ದೆ ರೆಡಿ ಮಾಡ್ಕೊಳ್ತಿದ್ದೀನಿ. ಮುದ್ದೆ ಗಂಟಾಗಬಾರ್ದಂದರೆ ಒಂದು ಟಿಪ್ಸ್ ಇದೆ. ನಾವು ಮುದ್ದೆಗೆ ನೀರಿಡಬೇಕಾದ್ರೆ ಜೊತೆಗೆ ಸ್ವಲ್ಪ ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಕುದಿ ಬಂದಮೇಲೆ ರಾಗಿ ಹಿಟ್ಟು ಹಾಕಿ ಒಂದು 10 ಮಿನಿಟ್ಸು ಲೋ ಫ್ಲೇಮಲ್ಲಿ ಬೇಯಕ್ಕೆ ಬಿಟ್ಬಿಡಬೇಕು, ತಿರುಗಬಾರ್ದು. 10 ಮಿನಿಟ್ಸ್ ಬಿಟ್ಟು ತಿರುಗೋದ್ರಿಂದ ಗಂಟಾಗಲ್ಲ ಮುದ್ದೆ, ಹೊಸಬ್ರಿಗೂ ಮಾಡೋಕ್ಕೆ ಈಸಿ ಆಗುತ್ತೆ. ನಾನಿಲ್ಲಿ ಎರಡೇ ಮುದ್ದೆ ಮಾಡೋದ್ರಿಂದ ಚಿಕ್ಕ ಕಡಾಯಲ್ಲಿ ರೊಟ್ಟಿಯಲ್ಲೇ ಮುದ್ದೆ ತಿರುಗ್ಕೊಳ್ತಿದ್ದೀನಿ. ಮುದ್ದೆನ ಕೈ ಬಿಡದೆ ಚೆನ್ನಾಗಿ ತಿರುಗ್ಕೊಳ್ಬೇಕು. ಚೆನ್ನಾಗಿ ತಿರುಗಾದ್ಮೇಲೆ ಒಂದು 5 ನಿಮಿಷ ಬೇಯಕ್ಕೆ ಬಿಡಬೇಕು. ಆವಾಗ ಸಾಫ್ಟಾಗಿ ಮುದ್ದೆ ರೆಡಿ ಆಗುತ್ತೆ. ಹಾಗೆ ಇವಾಗ ಯಾರು 4th ಸ್ಟ್ಯಾಂಡರ್ಡಲ್ಲಿ ಮಕ್ಕಳು ಓದ್ತಿದ್ದಾರೆ, ಸೈನಿಕ್ ಸ್ಕೂಲ್ಗೆ ಅಪ್ಲಿಕೇಶನ್ ಕಾಲ್ ಮಾಡಿದ್ದಾರೆ. ನಿಮ್ಮ ಹತ್ರದ ಯಾವುದಾದ್ರೂ ಸೈಬರ್ ಸೆಂಟ್ರ್ ಇದ್ದರೆ ಹೋಗಿ ಅಪ್ಲೈ ಮಾಡಿ. ಸ್ಕೂಲು ತುಂಬ ಚೆನ್ನಾಗಿದೆ, ವಿತ್ ಹಾಸ್ಟೆಲ್ ಇರುತ್ತೆ.
ಡೀಟೇಲ್ಸ್ ಬೇಕಂದರೆ ಗೂಗಲಲ್ಲಿ ಚೆಕ್ ಮಾಡಿ ನೋಡಿ. ಉಪ್ಸಾರು ರೆಡಿಯಾಗಿದೆ. ಸೊ ಬಿಸಿ ಮುದ್ದೆ, ಹಸಿ ಅವರೆಕಾಳು ಉಪ್ಸಾರು, ನಮ್ಮ ಮಂಡ್ಯ ಸ್ಪೆಷಲ್ ಊಟ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ತುಪ್ಪ, ಉಪ್ಸಾರು ಖಾರ ಬೇಕಂದರೆ ಉಪ್ಪಿನಕಾಯಿ ಸೇರಿಸ್ಕೋಬೋದು. ಖಾರ ಜಾಸ್ತಿ ಇಷ್ಟಪಡೋರು ಖಾರ ಸ್ವಲ್ಪ ಎಕ್ಸ್ಟ್ರಾ ಹಾಕೋಬೋದು, ಖಾರ ಕಡಿಮೆ ಬೇಕು ಅನ್ನೋರು ಖಾರನ ಸ್ವಲ್ಪ ಕಡಿಮೆ ಯೂಸ್ ಮಾಡ್ಬೋದು. ಒಂದು ಸಲ ನಮ್ಮ ಮಂಡ್ಯ ಸ್ಪೆಷಲ್ ಉಪ್ಸಾರು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.